Hi friends, welcome to Learning Academy Kannada YouTube channel. ಮೊದಲೊಬ್ಬರು ನಿಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನೊಂದು ವಿಡಿಯೋ ಬಂದ್ಬಿಟ್ಟು ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸ ನೋಟಿಸ್ ಬಿಡುಗಡೆ ಆಗಿದೆ. ಏನಪ್ಪ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪ್ರೆಸ್ ಮೀಟಲ್ಲಿ ನಾಲ್ಕು ಸಾವಿರದ ನೂರ ಹದಿನೈದು ಹುದ್ದೆಗಳ ಒಂದು ನೇಮಕಾತಿಯನ್ನು ಅತಿ ಬೇಗನೆ ಮಾಡಲಿದ್ದೇವೆ ಎಂಬುದನ್ನು ಹೇಳಿದ್ದಾರೆ. ಅದರ ಸಂಬಂಧಿಸಿದಂಥ ಒಂದು ವಿಡಿಯೋ ಜೊತೆಗೆ ಇದು ಯಾವಾಗ ಬರ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಳುತ್ತಿದ್ದಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ನೋಡಿ.
ಆಮೇಲೆ ಪೊಲೀಸ್ನವರು ನಮ್ಮ ಸ್ಟ್ರೆಂತ್ ಒಂದು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ. ಅದರಲ್ಲಿ ತೊಂಬತ್ತ ಏಳು ಸಾವಿರ ತೊಂಬತ್ತೆಂಟು ಸಾವಿರ ಭರ್ತಿಯಾಗಿದೆ. ಇನ್ನು ಉಳಿದವರು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಈಗ ನೋಡು,
ಹದಿನೆಂಟು ಸಾವಿರ ವೇಕೆನ್ಸಿ.
ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ. ಇದು ಇವತ್ತಿನ ಬಂದಿರೋದಲ್ಲ, ನಾವು ಬಂದ್ಮೇಲೆ ಬಂದಿರೋದಲ್ಲ, ಬಹಳ ದಿನದಿಂದ ಬಂದಿದೆ.
ಹಂತ ಹಂತ ಹಂತವಾಗಿ ರಿಕ್ರೂಟ್.
ಆ, ಅದಕ್ಕೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥ. ತೊಂಬತ್ತೇಳು ಸಾವಿರದ ಇನ್ನೂರ ತೊಂಬತ್ತು ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲವತ್ತೆರಡು. ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ತೊಂಬತ್ತು ಎಲ್ಲ ಪೊಲೀಸ್ನವರು, ಕಾನ್ಸ್ಟೇಬಲ್ಗಳು, ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ, ತಾಂತ್ರಿಕ ವರ್ಗದವರು ಎಲ್ಲ ಸೇರಿ, ಲಿಪಿಕ ಹುದ್ದೆಯವರು, ತಾಂತ್ರಿಕ ಹುದ್ದೆಯವರು ಅವರೆಲ್ಲ ಸೇರ್ಕೊಂಡು ಇಷ್ಟಿದೆ. ನಾನು ಈಗ ಇನ್ನೊಂದೇನ್ ಹೇಳಿದ್ರು ಅಂತಂದ್ರೆ, ಆ, ನಾವು recruitment ನಿಲ್ಲಿಸ್ಬಿಟ್ಟಿದೀವಿ. ನಾನು ಹೇಳಿದೆ, recruitment ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಮುಗೀತದಪ್ಪ, ಒಳ ಮೀಸಲಾತಿ ಬಗ್ಗೆ recruitment ನಿಲ್ಲಿಸ್ಬಿಟ್ಟಿದೀವಿ, ಅದಾದ್ಮೇಲೆ ಕೂಡ್ಲಿ ಮಾಡಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತೀವಿ ಹೇಳಿದೀವಿ ನಾನು. ಈಗ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಎಲ್ಲ ಪೊಲೀಸ್ನವ್ರು ಮಾಡಕ್ ಈ ವರ್ಷ ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಜನಕ್ಕೆ ಪರ್ಮಿಷನ್ ಕೊಟ್ಟಿದೀವಿ ತುಂಬಿಕೊಳ್ಳಿಕ್ಕೆ. ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಜನ ತುಂಬಿಕೊಳ್ಳಿಕ್ಕೆ ಅವ್ರಿಗೆ ಈ ವರ್ಷದಲ್ಲೇ ತುಂಬ್ತೀವಿ, ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಈ ವರ್ಷದಿಂದ ತುಂಬ ತುಂಬೋಣ ಅಂತ ಹೇಳಿ, ಈ ವರ್ಷನೇ ತುಂಬೋಣ ಅಂತ ಹೇಳಿ.
ಮಾನ್ಯ ಮುಖ್ಯಮಂತ್ರಿಗಳ ಒಂದು ಇನ್ಫಾರ್ಮೇಷನ್ ಪ್ರಕಾರ ಏನು ಹೇಳಿದಾರಪ್ಪ ಅಂತಂದರೆ, ನಾವು ನಾಲ್ಕು ಸಾವಿರದ ನೂರ ಹದಿನೈದು ಒಂದು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮತಿಯನ್ನು ಕೊಟ್ಟಿದ್ದೇವೆ ಅಂತ. ಇದು ಹೇಳೋದಕ್ಕೆ ಸರಿಸುಮಾರು ಒಂದು ವರ್ಷ ಆಯಿತು ಸ್ನೇಹಿತರೆ, ಬಟ್ ಇನ್ನೂ ಸಹ ನೋಟಿಫಿಕೇಷನ್ ಬಂದಿಲ್ಲ. ಅವರು ಹೇಳಿದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ನಾವು ನೋಟಿಫಿಕೇಷನ್ನ ಬಿಡ್ತೀವಿ ಮತ್ತು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಕಂಪ್ಲೀಟ್ ಅಂತೂ ಆಗೋಲ್ಲ, ಬಟ್ ಬಿಡಬಹುದು. ಅದು ಇಯರ್ ಎಂಡಿಗೆ ಆಗ್ಬೋದು ಸ್ನೇಹಿತರೆ, ಅದು ನವೆಂಬರ್ ಅಥವಾ ಡಿಸೆಂಬರ್ ಆಗ್ಬೋದು. ಯಾಕಂತಂದರೆ ಅವರೇ ಹೇಳಿದಂತೆ ಒಳ ಮೀಸಲಾತಿ ಒಳ ಮೀಸಲಾತಿ ಇನ್ನೂ ಸಹ ಅದರ ಬಗ್ಗೆ ಏನು ಅಂದರೆ ಅಂತಿಮವಾದಂತಹ ಒಂದು ರಿಸಲ್ಟನ್ನು ಇನ್ನೂ ಕೊಟ್ಟಿಲ್ಲ ಅವರು. ಹಾಗಾಗಿ ಅದು ಜುಲೈ ಮೂವತ್ತು ಅಂತ ಹೇಳಿದ್ದಾರೆ. ಬಟ್ ಅದು ಜುಲೈ ಮೂವತ್ತಕ್ಕೆ ಬರುತ್ತೋ ಅಥವಾ ಇನ್ನೂ ಮುಂದೆ ಹೋಗುತ್ತೋ ಎಂಬುದು ಸಹ ಒಂದು ಗೊತ್ತಿಲ್ಲ. ಆ ಒಂದು ಕಾರಣಕ್ಕಾಗಿ ಈ ಒಂದು ವರ್ಷದಲ್ಲಿ ಉಳಿದಿರುವಂಥದ್ದೇ ಕೇವಲ ಐದು ತಿಂಗಳು. ಐದು ತಿಂಗಳು ಅಂತಂದರೆ ಜುಲೈ ಒಂದು ಬಿಟ್ಟರು ಇನ್ನೂ ಕೇವಲ ಅಲ್ಲಿ ಉಳಿದಿರುವಂಥದ್ದು ನಾಲ್ಕು ತಿಂಗಳು. ಈ ನಾಲ್ಕು ತಿಂಗಳಲ್ಲಿ ಅವರು ನೋಟಿಫಿಕೇಷನ್ ಬಿಟ್ಟು ಮತ್ತೆ ಕಂಪ್ಲೀಟ್ ಮಾಡುವಂಥದ್ದು ಅಸಾಧ್ಯ. ಹಾಗಾಗಿ ನೋಟಿಫಿಕೇಷನ್ ಬರಬಹುದು. ಅದು ನಾಲ್ಕು ಸಾವಿರದ ನೂರ ಹದಿನೈದು ಹುದ್ದೆಗಳ ಒಂದು ಪಿ ಸಿ ನೋಟಿಫಿಕೇಷನ್ ಎಂಬುದನ್ನು ನೀವು ಇಲ್ಲಿ ಕಾಣ್ಬೋದು. ಬಟ್ ಇದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಆಗಿರೋದಿಲ್ಲ ಸ್ನೇಹಿತರೆ. ಇದರಲ್ಲಿ ಕೆ ಎಸ್ ಆರ್ ಪಿ ಸಹ ಇರ್ತದೆ. ಇದರಲ್ಲಿ ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ಡಿ ಆರ್ ಸಂಬಂಧಿಸಿರುವಂತಹ ಒಂದು ನೋಟಿಫಿಕೇಷನ್ ಆಗಿರುತ್ತೆ. civil pc ಆಗಬಹುದು, ಬಟ್ ನಾಲ್ಕು ಸಾವಿರದ ನೂರ ಹದಿನೈದು ವೇಕೆನ್ಸಿಯಲ್ಲಿ civil pc ಒಂದು ನೇಮಕಾತಿಯ ಒಂದು ವೇಕೆನ್ಸಿಗಳು ಇಲ್ಲ. ಕೇವಲ ಇರುವಂಥದ್ದು ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ಡಿ ಆರ್ ಒಂದು ವೇಕೆನ್ಸಿಗಳಿವೆ ಅಂತ ನೀವು ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ಈ ಒಂದು ನೋಟಿಫಿಕೇಷನು ಸರಿಸುಮಾರು ಈ ಒಂದು ಇಯರ್ ಎಂಡಿಗೆ ಬರ್ಬೋದು. ಹಾಗಾಗಿ ಎಲ್ಲರೂ ಸಹ ಈ ಒಂದು ಒಳ ಮೀಸಲಾತಿ ಒಂದು ಜಾರಿ ಬಂದ ನಂತರವೇ ನೋಟಿಫಿಕೇಷನು ಬರ್ತದೆ. ಅಲ್ಲಿವರೆಗೂ ಸಹ ನಾವು ಕಾ ಕಾಯಬೇಕು ಮತ್ತು ಎಲ್ಲರೂ ಸಹ ಪ್ರಿಪರೇಷನನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching. Jai Hind.